ಸ್ನೇಹಿತರೆ ನಮಸ್ತೆ. ವಿಶ್ವಖ್ಯಾತ ಮೈಸೂರು ದಸರಾ ನಾಡ ಹಬ್ಬ ಅಂತ ಪ್ರಸಿದ್ಧಿ ಪಡೆದಿರ್ತಕ್ಕಂಥ, ಪ್ರಖ್ಯಾತಿ ಹೊಂದಿರತಕ್ಕಂಥ ಹಿಂದೂಗಳ ಧಾರ್ಮಿಕ ಹಬ್ಬ ಮೈಸೂರು ದಸರಾ. ಹೇಗೆ ನಡೆಯುತ್ತೆ ಇದು ಈ ಮೈಸೂರು ದಸರಾ? ಸ್ನೇಹಿತರೆ, ಆನೆಯ ಮೇಲೆ ಚಿನ್ನದ ಅಂಬಾರಿಯನ್ನ ಇಟ್ಟು ಹಿಂದೂಗಳು ಶ್ರದ್ಧೆ ಮತ್ತು ಭಕ್ತಿಯಿಂದ ಪೂಜಿಸುವ, ಈ ಧರ್ಮ ನೆಲೆಸುವುದಕ್ಕಾಗಿ ರಾಕ್ಷಸರ ವಧೆ ಮಾಡಿದ ಮಹಿಷ ಮರ್ದಿನಿ ಚಾಮುಂಡಿ ತಾಯಿಯನ್ನ ಆ ಅಂಬಾರಿ ಒಳಗೆ ಪ್ರತಿಷ್ಠಾಪನೆ ಮಾಡಿ ರಾಜ ಬೀದಿಗಳಲ್ಲಿ ಮೆರವಣಿಗೆ ಮಾಡಿ ಬನ್ನಿ ಮಂಟಪದ ಬಳಿ ವಿಜಯೋತ್ಸವವನ್ನು ಆಚರಿಸುವ ಅತ್ಯಂತ ಶ್ರದ್ಧೆಯ ಹಿಂದೂಗಳ ಧಾರ್ಮಿಕ ಹಬ್ಬ ಈ ವಿಶ್ವಖ್ಯಾತ ಮೈಸೂರು ದಸರಾ. ಸ್ನೇಹಿತರೆ, ಈ ಮೈಸೂರು ದಸರಾವನ್ನ ಸಿದ್ದರಾಮಯ್ಯನವರು ಈ ಬಾರಿ ಬಾನು ಮುಸ್ತಾಕ್ ಎನ್ನುವ ಮುಸ್ಲಿಂ ಮಹಿಳೆಯಿಂದ ಉದ್ಘಾಟನೆ ಮಾಡಿಸ್ತಾ ಇದ್ದಾರೆ. ಸ್ನೇಹಿತರೆ, ಬಾನು ಮುಸ್ತಾಕ್ ಈ ಹಿಂದೂಗಳ ಧಾರ್ಮಿಕ ಹಬ್ಬವನ್ನ ಉದ್ಘಾಟನೆ ಮಾಡೋದಕ್ಕೆ ನನ್ನ ವಿರೋಧ ಇದೆ, ವಿರೋಧ ಇದ್ದೇ ಇರುತ್ತೆ. ಈ ವಿರೋಧವನ್ನ ಪಕ್ಕಕ್ಕಿಟ್ಟು ಸಿದ್ದರಾಮಯ್ಯನವರ ಈ ಚಿಂತನೆ ಇದೆಯಲ್ಲ, ಬಾನು ಮುಸ್ತಾಕ್ ಅವರ ಕಡೆಯಿಂದ ಈ ದಸರಾವನ್ನ ಉದ್ಘಾಟನೆ ಮಾಡಿಸ್ಬೇಕು ಅನ್ನೋ ಚಿಂತನೆ ಇದೆಯಲ್ಲ, ನಾನು ಇದಕ್ಕೊಮ್ಮೆ ಸಿದ್ದರಾಮಯ್ಯನವರಿಗೆ ಧನ್ಯವಾದವನ್ನು ತಿಳಿಸ್ತೇನೆ. ಯಾಕೆ ಅಂತ ಅಂದ್ರೆ, ನೀವು ಹಿಂದೂಗಳ ಧಾರ್ಮಿಕ ಶ್ರದ್ಧೆಯನ್ನ ಭಂಗ ಮಾಡಬೇಕು ಅಂತ ಹೊರಟರು ಕೂಡ ನಿಜವಾಗಿಯೂ ಶ್ರದ್ಧೆ ಭಂಗವಾದದ್ದು ಎಡಪಂಥೀಯ ಸಂಘಟನೆಗಳದ್ದು, ನಿಜವಾಗಿಯೂ ಶ್ರದ್ಧೆ ಭಂಗವಾದದ್ದು ಇಸ್ಲಾಂನ ಚಿಂತನೆಗಳದ್ದು. ಸಿದ್ದರಾಮಯ್ಯನವರು ಹಿಂದೂಗಳಿಗೆ ಟಾಂಗ್ ಕೊಡೋದಕ್ಕೋಗಿ, ಹಿಂದೂಗಳ ಧಾರ್ಮಿಕ ಶ್ರದ್ಧೆಯನ್ನ ಹಾಳು ಮಾಡೋದಕ್ಕೋಗಿ ಹಾಳು ಮಾಡಿದ್ದು ನಿಮ್ಮದ್ದೇ ಎಡಪಂಥೀಯ ಚಿಂತನೆಗಳ ಆ, ಆಧಾರವನ್ನೇ ಬುಡಮೇಲು ಮಾಡಿದ್ದೀರಿ. ಮತ್ತು ನಿಮ್ಮದ್ದೇ ಇಸ್ಲಾಂ, ನೀವು ಬೆಂಬಲಿಸುವ ಇಸ್ಲಾಂನ ಚಿಂತನೆಗಳನ್ನ ತಳಬುಡ ಇಲ್ದಂಗ್ ಮಾಡಿದ್ದೀರಿ. ಆ ಇಸ್ಲಾಂನ ಚಿಂತನೆಗಳಿಗೆ, ಎಡಪಂಥೀಯ ಚಿಂತನೆಗಳಿಗೆ ಎಳ್ಳು ನೀರು ಬಿಟ್ಟಿದ್ದೀರಿ. ಹಿಂದುತ್ವ ಮತ್ತು ಸನಾತನಕ್ಕೆ ನೀವು ಭಂಗ ಮಾಡಲಿಕ್ಕೆ ಹೋಗಿ ನೀವು ಎಡಪಂಥೀಯ ಚಿಂತನೆಗಳನ್ನ ಸಂಪೂರ್ಣವಾಗಿ ನಾಶ ಮಾಡಿದ್ದೀರಿ. ಆ ಕಾರಣಕ್ಕಾಗಿ ನಾನು ನಿಮಗೆ ಧನ್ಯವಾದವನ್ನು ತಿಳಿಸ್ತೀನಿ. ಯಾವ ಮಟ್ಟಕ್ಕೆ ಅಂತ ಗೊತ್ತಾ ಸಿದ್ದರಾಮಯ್ಯನವರೇ? ಯಾವ ಚಾಮುಂಡಿ ತಾಯಿಯನ್ನ ಮೆರವಣಿಗೆ ಮಾಡಿ ಅಂಬಾರಿಯಲ್ಲಿ ತೆಗೆದುಕೊಂಡು ಬಂದು ವಿಜೃಂಭಣೆಯಿಂದ ವಿಜಯೋತ್ಸವವನ್ನು ಆಚರಿಸುವ ಮೈಸೂರು ದಸರಾವನ್ನು ವಿರೋಧಿಸ್ತಾ ಇದ್ದಂತ ಎಡಪಂಥೀಯ ಚಿಂತನೆಕಾರರು, ಎಡಪಂಥೀಯ ಸಂಘಟನೆಗಳು ಈಗ ಮೈಸೂರು ದಸರಾವನ್ನು ಒಪ್ಪಿ ಟ್ವೀಟ್ ಮಾಡ್ತಿದ್ದಾರೆ. ಅಂತಹ ಒಂದು ಪರಿಸ್ಥಿತಿಗೆ ನೀವು ಎಡಪಂಥೀಯ ಚ- ಸಂಘಟನೆಗಳನ್ನ ತೆಗೆದುಕೊಂಡು ಬಂದ್ರಲ್ಲ, ಮಹಿಷ ದಸರವನ್ನ ಆರಂಭ ಮಾಡಿದ್ದ ಎಡಪಂಥೀಯ ಸಂಘಟನೆಗಳ ಒಳಗಿಂದ ಒಬ್ಬ ವ್ಯಕ್ತಿಯನ್ನ ಎತ್ಕೊಂಡು, ಎಂತಹ ವ್ಯಕ್ತಿ ಸಿದ್ದರಾಮಯ್ಯನವರೇ, ನೀವು ಎಡಪಂಥೀಯ ಚಿಂತನೆ ಒಳಗಿಂದ ಆರಿಸಿದಂತಹ ವ್ಯಕ್ತಿ ಎಂತಹರು ಅಂತ ಅಂದ್ರೆ ಬಹುದೇವಾರಾಧನೆಯನ್ನ ವಿರೋಧಿಸುವ ಮತ್ತು ಏಕದೇವಾರಾಧನೆಯನ್ನ ಒಪ್ಪುವ ಮುಸ್ಲಿಂನ ಮಹಿಳೆ. ಆ ಮುಸ್ಲಿಂನ ಮಹಿಳೆಯನ್ನ ತೆಗೆದುಕೊಂಡು ಬಂದು ಬಹುದೇವಾರಾಧನೆಯನ್ನ ಒಪ್ಪಿಸಿ ಇಸ್ಲಾಂನ ಚಿಂತನೆಗಳಿಗೆ ಎಳ್ಳು ನೀರು ಬಿಟ್ಟು ಕುರಾನ್ನ ಪಾಲಿಸುವ ಮಹಿಳೆಯೊಬ್ಬಳನ್ನ ತೆಗೆದುಕೊಂಡು ಬಂದು ಬಹುದೇವಾರಾಧನೆಯನ್ನ ಮಾಡಿಸ್ತಾ ಇದ್ದೀರಾ ಅಂತ ಅಂದ್ರೆ ನಿಮ್ಮ ಚಿಂತನೆಗೊಮ್ಮೆ ನಾನು ನಮಸ್ಕಾರ ತಿಳಿಸ್ತೇನೆ, ಧನ್ಯವಾದ ಸಮರ್ಪಿಸ್ತೇನೆ. ಮಹಿಷಾ ದಸರವನ್ನು ಒಪ್ಪುವ ಎಡಪಂಥೀಯ ಚಿಂತನೆಗಳೊಳಗಿದ್ದ ಮಹಿಳೆಯೊಬ್ಬಳು ಇವತ್ತು ಮಹಿಷಾ ದಸರವನ್ನು ವಿರೋಧಿಸಿ ಚಾಮುಂಡಿ ತಾಯಿಯನ್ನು ಒಪ್ಪಿ ಚಾಮುಂಡಿ ತಾಯಿಯ ದಸರವನ್ನ ಉದ್ಘಾಟನೆ ಮಾಡ್ತಾರೆ ಅಂತ ಅಂದ್ರೆ ಸಿದ್ದರಾಮಯ್ಯನವರ ಈ ಚಿಂತನೆಗೆ ನಾನೊಂದು ಧನ್ಯವಾದ ಸಮರ್ಪಿಸ್ತೇನೆ. ನಮಗೆ ಕೆಟ್ಟದ್ದನ್ನ ಮಾಡೋದಕ್ಕೆ ಬಂದಾಗ್ಲೆಲ್ಲ ನಮಗೆ ಒಳ್ಳೇದೇ ಆಗಿದೆ. ಎಳ್ಳು ನೀರು ಬಿಟ್ಟಿದ್ದೀರಿ ಎಡಪಂಥೀಯ ಚಿಂತನೆಗಳಿಗೆ ಸಿದ್ದರಾಮಯ್ಯನವರೇ. ನೀವು ಏನ್ ಮಾಡೋದಕ್ಕೆ ಹೊರಟ್ರೋ ನನಗೆ ಗೊತ್ತಿಲ್ಲ, ಆದ್ರೆ ಏನಾಯ್ತು ಗೊತ್ತಾ? ಯಾವತ್ತೂ ದಸರವನ್ನ ಒಪ್ಪದಂತ ಎಡಪಂಥೀಯ ಸಂಘಟನೆಗಳು, ಅನೇಕ ಚಿಂತನಕಾರರು ನಾಡ ಹಬ್ಬ ಈಗ ಅವರಿಗೆ ಧಾರ್ಮಿಕ ಹಬ್ಬ ಅಲ್ಲ, ಅದು ನಾಡ ಹಬ್ಬ ಅಂತ ಕರೀತಿದ್ದಾರೆ. ನಾವು ಅದನ್ನ ಹೇಳ್ತಾ ಇರೋದು, ಅದು ನಾಡ ಹಬ್ಬ ಅಂತಾನೆ. ಅದು ಈ ಭಾರತದ ಪರಂಪರೆಯ ಧಾರ್ಮಿಕ ಶ್ರದ್ಧಾ ಕೇಂದ್ರವಾಗಿರ್ತಕ್ಕಂಥ ಚಾಮುಂಡಿ ತಾಯಿಯ ತಪ್ಪಲಿನಿಂದ ಆರಂಭವಾಗುವ ಈ ಹಬ್ಬ ನೀವು ಸ್ವೀಟ್ ಕೋಟ್ ಮಾಡ್ಕೋಬಹುದು, ಆದ್ರೆ ಅದು ಧಾರ್ಮಿಕ ಹಬ್ಬ ಅನ್ನೋದು ನಿಮ್ಮ ಮನಸ್ಸಿಗೂ ಕೂಡ ಗೊತ್ತಿದೆ. ಆ ದಸರಾ ನಡೆಯುವುದು ಮಹಿಷನನ್ನ ಕೊಂದಂತಹ ಮಹಿಷಮರ್ದಿನಿ ಚಾಮುಂಡಿ ತಾಯಿಯ ಕಾರಣಕ್ಕಾಗಿಯೇ. ಇದನ್ನ ನೀವು ವಿರೋಧಿಸ್ಲಿಕ್ಕೆ ಸಾಧ್ಯವೇ ಇಲ್ಲ. ನೀವು ಸ್ವೀಟ್ ಕೋಟ್ ಮಾಡ್ಕೋಬಹುದು ಅಷ್ಟೇ. ನಿಮಗೆ ಆಗ್ತಾ ಇರೋ ಮುಜುಗರವನ್ನ ತಪ್ಪಿಸಿಕೊಳ್ಳುವುದಕ್ಕಾಗಿ ಸ್ವೀಟ್ ಕೋಟ್ ಮಾಡ್ಕೋಬಹುದು, ಇದು ನಾಡ ಹಬ್ಬ, ಧಾರ್ಮಿಕ ಹಬ್ಬ ಅಲ್ಲ ಅಂತ. ಆದ್ರೆ ಎಲ್ಲರಿಗೂ ಗೊತ್ತು ದಸರಾ ಯಾವ ಕಾರಣಕ್ಕೆ ನಡೆಯುತ್ತೆ ಅಂತ ಅಂದ್ರೆ, ಆ ನವರಾತ್ರಿಗಳು ಯಾಕೆ ನಡೀತಾವೆ ಅಂತ ಅಂದ್ರೆ ಅದು ರಾಕ್ಷಸರನ್ನ ವಧಿಸ್ಲಿಕ್ಕೇನೆ ನಡೆಯೋದು. ಧರ್ಮವನ್ನ ಕಾಪಾಡಿದು ಕಾಪಾಡೋದಕ್ಕಾಗಿ, ಈ ಭೂಮಿಯಲ್ಲಿ ಧರ್ಮವನ್ನ ನೆಲೆಸುವುದಕ್ಕಾಗಿ, ನೆಲೆ ನಿಲ್ಲುವಂತೆ ಮಾಡೋದಕ್ಕಾಗಿ ತಾಯಿ ಚಾಮುಂಡಿ ಆ ರಾಕ್ಷಸರನ್ನ ಸಂಹಾರ ಮಾಡಿದ್ದಕ್ಕಾಗಿ ವಿಜಯೋತ್ಸವವನ್ನು ಆಚರಿಸುವುದೇ ವಿಜಯದಶಮಿ ಮತ್ತು ದಸರಾ. ಇದನ್ನ ನೀವು ನಾಡ ಹಬ್ಬ ಅಂತ ಕರೆದ್ರೂ ಸರಿ, ಅಥವಾ ನೀವೇನ್ ಕರೆದ್ರೂ ಸರಿ, ನಮಗೆ ಯಾವ ಬೇಸರವೂ ಇಲ್ಲ. ಆದ್ರೆ ಇಂತಹ ಒಂದು ಪರಿಸ್ಥಿತಿಗೆ ಎಡಪಂಥೀಯ ಚಿಂತನೆಗಳನ್ನ ನೀವು ತಗೊಂಡು ಬಂದು ಸಾಯಿಸ್ಬಿಟ್ರಲ್ಲ, ಆ ಕಾರಣಕ್ಕಾಗಿ ನಾನು ಸಿದ್ದರಾಮಯ್ಯನವರಿಗೆ ಮತ್ತೊಮ್ಮೆ ಧನ್ಯವಾದವನ್ನು ತಿಳಿಸ್ತೇನೆ. ಇನ್ನು ಅಲ್ಲ ಒಬ್ಬನೇ ದೇವರು, ಅಲ್ಲಾನ ಹೊರತು ದೇವರೇ ಇಲ್ಲ ಎನ್ನುವ ಮುಸ್ಲಿಂನ ಮಹಿಳೆ ಒಬ್ಬಳನ್ನ ತೆಗೆದುಕೊಂಡು ಬಂದು ಚಾಮುಂಡಿ ತಾಯಿಗೆ ಪುಷ್ಪಾರ್ಚನೆ ಮಾಡಿಸಿ ಬಹುದೇವಾರಾಧನೆಯನ್ನ ಮಾಡಿಸ್ತಿರ್ತಕ್ಕಂಥ ಸಿದ್ದರಾಮಯ್ಯನವರಿಗೆ ನಾನು ಮತ್ತೊಮ್ಮೆ ಧನ್ಯವಾದವನ್ನು ತಿಳಿಸ್ತೇನೆ. ಹೌದು, ಭಾರತದಲ್ಲಿ ಇದ್ದ ಮೇಲೆ ಭಾರತದ ಪರಂಪರೆ ಮತ್ತು ಭಾರತದ ಭವ್ಯತೆಯನ್ನ, ಭಾರತದ ಸನಾತನವನ್ನ, ಭಾರತದ ಹಿಂದೂ ಧರ್ಮವನ್ನ ಪ್ರತಿಯೊಬ್ಬನೂ ಕೂಡ ಒಪ್ಪಲೇಬೇಕು. ಸಿದ್ದರಾಮಯ್ಯನವರು ಅದೇ ಎಡಪಂಥೀಯ ಸಂಘಟನೆಗಳ ಚಿಂತನೆಗಳ ಒಳಗಿರ್ತಕ್ಕಂಥ ಒಳಗಿದ್ದಂಥ ಬರಹಗಾರರೊಬ್ಬರನ್ನ ಕರ್ಕೊಂಡು ಬಂದು ಈ ಸಾಹಿತಿ ಅವನ ಯಾವನೋ ಇದನ್ನೆಲ್ಲ ಭಗವಾನ್ ಅನ್ನೋನು, ಬರ್ಗೂರ್ ಅನ್ನೋನು, ಇವರೆಲ್ಲ ಚಾಮುಂಡಿ ತಾಯಿಯ ವಿರುದ್ಧ ಬರ್ದಿದ್ದೇ ಬರ್ದಿದ್ದು. ಈ ಎಲ್ಲ ಎಡಪಂಥೀಯ ಚಿಂತನೆಗಳಿಗೂ ಎಳ್ಳು ನೀರು ಬಿಟ್ಟಿದ್ಯಾರು ಅಂದ್ರೆ ಸಿದ್ದರಾಮಯ್ಯನವರು. ಯಾಕೆ ಅಂತ ಅಂದ್ರೆ ಅದೇ ಚಿಂತನೆ ಒಳಗಿರ್ತಕ್ಕಂಥ ಚಾಮುಂಡಿ ತಾಯಿಯನ್ನ ನಾಡದೇವತೆಯನ್ನಾಗಿ ಪೂಜಿಸು ಅಂತ ಹೇಳಿ ಅದೇ ಎಡಪಂಥೀಯ ಚಿಂತನೆ ಒಳಗಿದ್ದಂತ ಒಬ್ಬಳ ಮಹಿಳೆಯನ್ನ ತೆಗೆದುಕೊಂಡು ಬಂದಿದ್ದಾರೆ, ಬರಹಗಾರ್ತಿಯನ್ನ. ಸ್ನೇಹಿತರೆ, ಈ ಎಡಪಂಥೀಯ ಚಿಂತನೆಗಳು ಹೇಗೆ ಅಂತ ಅಂದ್ರೆ ಬಹುಮಾನ ಸಿಗುತ್ತೆ, ಪ್ರಶಸ್ತಿ ಸಿಗುತ್ತೆ, ಹಣ ಸಿಗುತ್ತೆ, ಗೌರವ ಸಿಗುತ್ತೆ ಅಂತ ಅಂದ್ರೆ ಈ ಚಿಂತನೆಗಳೆಲ್ಲ ಸತ್ತೋಗ್ತವೆ. ಮಾರಾಟಕ್ಕೆ ಈ ಎಡಪಂಥೀಯ ಚಿಂತನೆಗಳು ಸಿದ್ಧವಾಗಿದ್ದಾವು. ಎಲ್ಲೋಯ್ತು ಈಗ ಸಿದ್ಧಾಂತ? ನಾನು ಬಾನು ಮುಸ್ತಾಕ್ರಲ್ಲಿ ಕೇಳ್ತೇನೆ, ನೀವು ಚಾಮುಂಡಿ ತಾಯಿಯ ದಸರವನ್ನ ನೀವು ಉದ್ಘಾಟನೆ ಮಾಡಿದ್ರಿ ಅಂದ್ರೆ ಅಲ್ಲಿ ಮಹಿಷ ದಸರಕ್ಕೆ ಎಳ್ಳು ನೀರು ಬಿಟ್ರಿ ಅಂತ. ಎಡಪಂಥೀಯ ಚಿಂತನೆಗಳು ಹೀಗೆ ಹೇಗೆ ಇದನ್ನ ಸಮರ್ಥಿಸ್ಕೊಳ್ತಾವ್ ನನಗೆ ಗೊತ್ತಿಲ್ಲ. <laughs> ಅವ್ರೀಗ ತಮಗೆ ಗೌರವ ಸಿಗುತ್ತೆ ಅಂತ ಅಂದ್ರೆ ಗೋಮೂತ್ರವನ್ನು ಕೂಡ ಕುಡಿತಾರೆ. <laughs> ಕೊನೆಗೆ ಹೇಳ್ತಾರೆ ಅದು ಹಿಂದುತ್ವ ಅಲ್ಲ, ಅದು ಧಾರ್ಮಿಕ ಅಲ್ಲ, ಅದು ಗೋವಿನ ಮೂತ್ರ ಅಂತ. ನನಗೆ ಯಾವ ಬೇಸರವೂ ಇಲ್ಲ. ಕೊನೆಗೆ ನೀವು ಪ್ರಶಸ್ತಿ ಸಿಗುತ್ತೆ, ಗೌರವ ಸಿಗುತ್ತೆ ಅಂತ ಅಂದ್ರೆ ಏನ್ ಬೇಕಾದ್ರೂ ಮಾಡೋದಕ್ಕೆ ರೆಡಿ ಇದ್ದೀರಿ, ನಿಮ್ಮ ಚಿಂತನೆಗಳಿಗೆ ಎಳ್ಳು ನೀರು ಬಿಡ್ತೀರಿ ಅನ್ನೋದಕ್ಕೆ ಇದಕ್ಕಿಂತ ದೊಡ್ಡ ಉದಾಹರಣೆ ಬೇಕಿಲ್ಲ. ನಾವು ಈ ಇಸ್ಲಾಂನ ಈ ಏಕದೇವಾರಾಧನೆಯ ಚಿಂತನೆಯನ್ನ ಭಾರತದಲ್ಲಿ ನೆಲೆ ಊರೋದಕ್ಕೆ ಒಪ್ಪದೇ ಇರೋರು. ಈ ದಸರಕ್ಕೆ ನೀವು ಬಂದು ಉದ್ಘಾಟನೆ ಮಾಡ್ತೀರಿ ಅಂದ್ರೆ ಒಪ್ಕೊಳ್ತೀವ್ರಿ ನಾವು. ಯಾಕೆ ಅಂತ ಅಂದ್ರೆ ಭೂಮಿಯಿಂದ ಆಕಾಶದವರೆಗೂ ಕೂಡ ದೇವರು ಅಂತ ಕಂಡಂತ ಶ್ರೇಷ್ಠವಾದ ಸನಾತನ ಧರ್ಮ ನಮ್ದು. ಕಲ್ಲು, ಮಣ್ಣು, ಗಾಳಿ, ಬೆಳಕು, ನೀರನ್ನ ದೇವರಾಗಿ ಪೂಜಿಸಿದವರು ನಾವು. ಮರ ಗಿಡಗಳಲ್ಲಿ ದೇವರನ್ನ ಕಂಡೋರು ನಾವು. ನಮಗೆ ಅಲ್ಲ ಯೇಸು ಭಾರ ಆಗೋದಿಲ್ಲ. ಆದ್ರೆ ಅಲ್ಲ ಒಬ್ಬನೇ ದೇವರು, ಯೇಸು ಒಬ್ಬನೇ ದೇವರು ಅಂತ ಕರೆದ ನೀವುಗಳು ಇವತ್ತು ಬಂದು ಚಾಮುಂಡಿ ತಾಯಿಯನ್ನು ಒಪ್ಪಿ ನೀವು ಪುಷ್ಪಾರ್ಚನೆ ಮಾಡ್ತೀರಾ ಅಂತ ಅಂದ್ರೆ ವಿರೋಧ ಮಾಡ್ಬೇಕಾಗಿರೋದು ನಾವಲ್ಲ, ವಿರೋಧ ಮಾಡ್ಬೇಕಾಗಿರೋದು ಚಾಮುಂಡಿ ತಾಯಿಯನ್ನ ಒಪ್ಪದಿರೋರು. ನಮಗೆ ವಿರೋಧ ಇರೋದು ಅದು ಬೇರೆ ಕಾರಣಗಳಿಗೆ, ಅದನ್ನ ನಾವು ಆಮೇಲೆ ಚರ್ಚೆ ಮಾಡ್ತೀವಿ. ಆದ್ರೆ ನನಗೀಗ ಬಹಳ ಖುಷಿ ಇರೋದೇನು ಅಂತ ಅಂದ್ರೆ ಎಡಪಂಥೀಯ ಸಂಘಟನೆಗಳು ವಿಲ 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 ಅಂತ ಒದ್ದಾಡ್ತಿದ್ದಾವೆ. ಅದು ಸಿದ್ದರಾಮಯ್ಯನವರೇ ಆ ಎಲ್ಲ ಚಿಂತನೆಗಳಿಗೂ ಎಳ್ಳು ನೀರು ಬಿಟ್ಟಿದ್ದಾರೆ. ಬಹಳ ಸಂತೋಷ ಆಯ್ತು ಸಿದ್ದರಾಮಯ್ಯನವರೇ, ನಿಮಗೆ ಮತ್ತೊಮ್ಮೆ ನಾನು ಧನ್ಯವಾದವನ್ನು ತಿಳಿಸ್ತೇನೆ.
ಮಹಿಷ ದಸರಕ್ಕೆ ತದ್ವಿರುದ್ಧವಾಗಿ ಮಹಿಷ ದಸರಕ್ಕೆ ಎಳ್ಳು ನೀರು ಬಿಟ್ಟು ಅದೇ ಎಡಪಂಥೀಯ ಚಿಂತನೆ ಉಳ್ಳಂತ ಮುಸ್ಲಿಂ ಮಹಿಳೆಯೊಬ್ಬಳನ್ನ ಏಕದೇವಾರಾಧನೆಯನ್ನೇ ಒಪ್ಪುವ, ಭುವನೇಶ್ವರಿಯನ್ನು ಒಪ್ಪದ ಹೆಣ್ಣು ಮಗಳೊಬ್ಬನ ಕರ್ಕೊಬಂದು ನಿಂತ್ಕೊಂಡು ನಿಲ್ಸಿ, ನೀನು ಚಾಮುಂಡಿ ತಾಯಿಯನ್ನ ನಾಡ ದೇವತೆ ಅಂತ ಒಪ್ಪಬೇಕು, ಮಹಿಷ ಮರ್ದಿನಿ ಚಾಮುಂಡಿಯನ್ನು ಒಪ್ಪಬೇಕು ಅಂತ ಹೇಳೋ ತಾಕತ್ತಿರೋದು ಸಿದ್ದರಾಮಯ್ಯನವರಿಗೆ ಮಾತ್ರ. ಅದಕ್ಕಾಗಿ ನಾನು ಮತ್ತೊಮ್ಮೆ ಅವರಿಗೆ ಧನ್ಯವಾದ ತಿಳಿಸ್ತಾ, ಎಡಪಂಥೀಯ ಈ ಚಿಂತನೆಗಳು ಸತ್ತೋಯ್ತು. ಎಡಪಂಥೀಯ ಚಿಂತನೆಗಳಲ್ಲಿ ಯಾವ ಶಕ್ತಿಯೂ ಇಲ್ಲ, ನಿಶಕ್ತವಾದಂತಹ ಚಿಂತನೆಗಳು ಅವು. ಯಾವತ್ತೂ ಕೂಡ ತನ್ನ ಸ್ವಂತಿಕೆಯನ್ನು ಉಳಿಸ್ಕೊಂಡಿಲ್ಲ, ವ್ಯಾಪಾರಕ್ಕಾಗಿ ಇರುವಂಥದ್ದು ಎಡಪಂಥೀಯ ಚಿಂತನೆಗಳು ಅನ್ನೋದನ್ನ ಮತ್ತೊಮ್ಮೆ ರುಜುವಾತು ಮಾಡ್ತಾ, ಈ ರಾಷ್ಟ್ರಕ್ಕೆ ಮತ್ತೊಮ್ಮೆ ಒಂದು ಸಂದೇಶವನ್ನ, ಗೌರವಕ್ಕಾಗಿ, ಹಣಕ್ಕಾಗಿ, ಪ್ರಶಸ್ತಿಗಾಗಿ ನಮ್ಮ ಚಿಂತನೆಗಳನ್ನೇ ಸಾಯಿಸ್ತೀವಿ ಅಂತ, ನಮ್ಮ ಚಿಂತನೆಗಳನ್ನ ನಾವು ಮಾರಿಕೊಳ್ತೇವೆ, ನಾವು ಯಾವಾಗ ಬೇಕಾದರೂ ಬದಲಾಗ್ತೀವಿ ಅಂತ ತಿಳಿಸಿದಂತ ಭಾನು ಮುಸ್ತಾಕ್ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತಾ, ಒಳ್ಳೇದಾಗ್ಲಿ, ಚಾಮುಂಡಿ ತಾಯಿ ನಿಮಗೆ ಒಳ್ಳೇದು ಮಾಡ್ಲಿ.